R V Institute of Technology and Management Bengaluru ಇನ ಪ್ರಮುಖ ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ ಒಂದಾದ ಆರ್ವಿ ಸಮೂಹ ಸಂಸ್ಥೆ ಇಂದು ಸಾಂಸ್ಕೃತಿಕ ಹಬ್ಬವನ್ನು ಸಂಭ್ರಮ ಎಂಬ ಹೆಸರಿನಲ್ಲಿ ಆಚರಿಸಲಾಯಿತು. ಬೇರೆ ಬೇರೆ ಶಿಕ್ಷಣ ಸಂಸ್ಥೆಯಿಂದ ಬಂದಿದ್ದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಡೈರೆಕ್ಟರ್, ರೈಟರ್, ಆಕ್ಟರ್ ಆದಂತಹ ಶ್ರೀನಾಥ್ ವಸಿಷ್ಠ ಮತ್ತು ಸುಂದರ್ ವೀಣಾ ಆಗಮಿಸಿದರು. ಹಾಗೂ ಕಾರ್ಯಕ್ರಮದಲ್ಲಿ ಪ್ರಾಂಶುಪಾಲರಾದ ಡಾಕ್ಟರ್ ನಾಗಶೆಟ್ಟಪ್ಪ ಬಿರಾದರ್, ಉಪ ಪ್ರಾಂಶುಪಾಲರಾದ ಮಂಜುನಾಥ್ ಪ್ರಸಾದ್, ಕಾಲೇಜಿನ ಉಪಾಧ್ಯಾಯ ವೃಂದ ಮತ್ತು ವಿದ್ಯಾರ್ಥಿಗಳು ಸಂಭ್ರಮ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಸಂಭ್ರಮ ತುಂಬಿದರು.
ಬಹಳ ಬಡ ಕುಟುಂಬದಲ್ಲಿ ಗುಂಡಪ್ಪನವರು ಹುಟ್ಟಿದ್ರಂತೆ. ಮನೆ ನಡೆಸೋದಕ್ಕೆ, ಸಂಸಾರ ನಡೆಸೋದಕ್ಕೂ ಬಹಳ ಕಷ್ಟ ಇತ್ತಂತೆ. ಆ ಸಂದರ್ಭದಲ್ಲಿ ಮನೆ ತುಂಬಾ ಮಕ್ಕಳು, ತಂದೆಗೆ ಬರ್ತಿದ್ದಿದ್ದು ಆದಾಯ ಬಹಳ ಕಮ್ಮಿ. ಒಂದಿನ ಗುಂಡಪ್ಪನವರು ತಂದೆ ಹತ್ರ ಹೋಗಿ ಹೇಳಿದ್ರಂತೆ, ನಾನು ಕೆಲಸ ಮಾಡ್ತೀನಿ, ನನಗೆ ಬರೋ ಸ್ವಲ್ಪ ಸಂಬಳ ನಿಮ್ಮ ಸಹಾಯ ಆಗತ್ತೆ ಬದುಕಲ್ಲಿ ಅಂತ. ತಂದೆ ಹೇಳಿದ್ರಂತೆ, ಏನ್ ಕೆಲಸ ಮಾಡ್ತೀಯ, ಓದು ನೀನು, ಕೆಲಸ ಮಾಡೋದು ಇದ್ದೇ ಇದೆ ಬದುಕಲ್ಲಿ ಮುಂದೆ ಅಂತ. ಇಲ್ಲ ಇಲ್ಲ, ನಿಮಗ್ ಸಹಾಯ ಆಗತ್ತೆ, ನಾನು ಮಾಡ್ತೀನಿ ಅಂದ್ರಂತೆ. ಸರಿ ಮಾಡು ಅಂದಾಗ ಒಬ್ಬ ಸಾಹೇಬನ ಹತ್ರ ಕುದುರೆ ಕುದುರೆನ ಪಾಲಿಶ್ ಮಾಡೋ ಕೆಲ್ಸಕ್ಕೆ ಸೇರ್ಕೊಂಡ್ರಂತೆ. ಆರು ರೂಪಾಯಿ ಸಂಬಳ. ಆಗ ಮಗನ ಕೆಲಸ ಸಿಕ್ಬಿಡ್ತು. ಇನ್ನೇನು ಮನೆ ಆಗೆಲ್ಲ ಆಗಿನ ಕಾಲದಲ್ಲೆಲ್ಲ ಏನು ಕೆಲಸ ಸಿಕ್ಕಿದ ತಕ್ಷಣ ಮದುವೆ, ಮದುವೆ ಆದ ತಕ್ಷಣ ಮಕ್ಕಳು, ಮಕ್ಕಳಾದ ತಕ್ಷಣ ಅವ್ರ ವಿದ್ಯಾಭ್ಯಾಸ, ಅದೇ ಬದುಕಾಗಿತ್ತು, ಈಗಿನ ತರ ಅಲ್ಲ. ಸರಿ, ಅವ್ರ ಕೆಲಸ ಸಿಕ್ತು, ಆರು ರೂಪಾಯಿ ಸಂಬಳ, ಮಗನ ಮದುವೆ ಮಾಡಬೇಕು ಅಂತ ತಂದೆ ಹೇಳಿದ್ರಂತೆ, ನಿನಗೆ ಮದುವೆ ಮಾಡ್ಬಿಡ್ತೀವಿ ಅಂತ. ಗುಂಡಪ್ಪನವ್ರು ಹೋಗಿ ಹೇಳಿದ್ರಂತೆ, ಅವ್ರು ಎಲ್ಲಿ ಕೆಲಸ ಮಾಡ್ತಿದ್ರು ಅಲ್ಲಿ, ನನ್ನ ಸಂಬಳ ಪ್ರತಿ ತಿಂಗಳು ಕೊಡ್ಬೇಡ, ಮನೇಲಿ ನನಗೆ ಮದುವೆ ಮಾಡ್ಬೇಕು ಅಂತಿದ್ದಾರೆ, ದುಡ್ಡು ನಿನ್ನ ಹತ್ರನೇ ಇರ್ಲಿ, ನಾನು ಆಮೇಲೆ ಇಸ್ಕೋತೀನಿ, ಒಂದಿನ ಒಟ್ಟಿಗೆ ಒಟ್ಟಾದಾಗ ದುಡ್ಡು ನಾನು ಇಸ್ಕೋತೀನಿ ಅಂತ ಹೇಳಿದ್ರಂತೆ. ಸರಿ, ಮದುವೆ ದಿನ ಹತ್ರ ಬಂತು, ದುಡ್ಡು ಬೇಕು, ತಂದೆ ಮನೇಲಿ ಬಹಳ ಕಷ್ಟ. ಇವ್ರು ಹೋಗಿ ಅವನ ಹತ್ರ ದುಡ್ಡು ಇಸ್ಕೊಂಡ್ಬರ್ತೀನಿ ಅಂತ ಅವ್ರ ಮನೆಗೆ ಹೋದ್ರೆ, ಮನೆಯ ಹಜಾರದಲ್ಲಿ, ಹಾಲಲ್ಲಿ ಆ ಜಟ್ಕಾ ಸಾಹೇಬನ ಶವ ಮಲಗಿಸಿದ್ರಂತೆ. ಸತ್ತೋಗಿದ್ದ. ದುಡ್ಡು ಕೊಡಬೇಕು ಅನ್ನೋದು ಅವನಿಗೆ ಗೊತ್ತು, ಇಸ್ಕೋಬೇಕು ಅನ್ನೋದು ಇವ್ರಿಗೆ ಗೊತ್ತು, ಬೇರೆ ಯಾರಿಗೂ ಗೊತ್ತಿಲ್ಲ. ವಾಪಸ್ಸು ಹತ್ಕೊಂಡು ಮನೆಗೆ ಬಂದ್ರಂತೆ. ಏನಾಯ್ತು ಅಂದ್ರೆ ತಂದೆ ಕೇಳಿದಾಗ ಗುಂಡಪ್ಪನವರು ಹೇಳಿದ್ರಂತೆ, ಹೀಗೀಗ ಆಯ್ತು ಅಂತ. ಯೋಚನೆ ಮಾಡ್ಬೇಡ ಬಿಡು, ಋಣ ಇರ್ಲಿಲ್ಲ ಅಂತ. ಆಗ ದುಃಖದಲ್ಲಿ ಬರೆದ ಸಾಲುಗಳಿದು: ಬದುಕು ಜಟಕಾ ಬಂಡಿ, ವಿಧಿ ಅದರ ಸಾಹೇಬ, ಕುದುರೆ ನೀ ಅವನು ಪೇಳ್ದಂತೆ ಪಯಣಿಗರು, ಮದುವೆಗೋ ಮಸಣಕೋ ಹೋಗೆಂದ ಕಡೆಗೋಡು, ಪದ ಕುಸಿಯ ನೆಲಬಿಹುದು ಮಂಕುತಿಮ್ಮ. ಈ ಸಾಲುಗಳನ್ನ ಇಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಸಂಭ್ರಮದಲ್ಲಿ ನೀವೆಲ್ಲರೂ ಒಟ್ಟಾಗಿದ್ದೀರಿ. ವಿದ್ಯಾಭ್ಯಾಸ ಮುಗಿದ ಮೇಲೆ ನೀವೆಲ್ಲರೂ ಬೇರೆ ಬೇರೆ ಪ್ರೊಫೆಷನ್ಗಳನ್ನ ಅರಸ್ಕೊಂಡು ಬೇರೆ ಬೇರೆ ದೇಶಗಳಿಗೆ ಹೋಗ್ಬೋದು, ಅಥವಾ ಭಾರತದಲ್ಲೇ ಬೇರೆ ಬೇರೆ ಪ್ರಾಂತಗಳಲ್ಲಿ ಕೆಲಸ ಮಾಡ್ಬೋದು.
ಒಬ್ರಿಗೊಬ್ಬರಿಗೆ ಸಂಪರ್ಕನೇ ಇಲ್ಲದೆ ಇರಬಹುದು. ಆದ್ರೂ ಈ ಎರಡು ದಿನ ನೀವು ಏನು ಮಾಡಬೇಕು ಅಂತ ಹೊರಟಿದ್ದೀರಿ, ಸಂಸ್ಕೃತಿಯ ಉತ್ಸವ, ಸಾಂಸ್ಕೃತಿಕ ಉತ್ಸವ, ಅದನ್ನ ನೀವು ಯಾರು ಮರಿಬೇಡಿ. ಪರ್ಸ್ಯೂ ಮಾಡಿ ನಿಮ್ಮ ಬದುಕಲ್ಲಿ. Because ಒಬ್ಬ ವ್ಯಕ್ತಿ, ಒಬ್ಬ ಪ್ರೊಫೆಷನಲ್, ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಆಗ್ಬೋದು, ಮೆಕ್ಯಾನಿಕಲ್ ಇಂಜಿನಿಯರ್ ಆಗ್ಬೋದು, ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ಬೋದು, ಇರ್ರೆಸ್ಪೆಕ್ಟಿವ್ ಆಫ್ his profession, ಅವನನ್ನ ಸ್ಟ್ರೆಸ್ ಇಂದ ತೆಗೆಯೋದಕ್ಕೆ ಒಂದೇ ಸಾಧನ ಈ ಸಂಭ್ರಮ. ನಗು ಬರುವಂತಹ ಪದಗಳನ್ನ ಜೋಡಿಸಿ ಹಾಡೋದು ಅಣಕೆ ಗೀತೆ ಅಂತ. ನಗು ಬರುವಂತಹ ಹಾಸ್ಯಭರಿತವಾದ ಪದಗಳನ್ನ ಜೋಡಣೆ ಮಾಡಿ ಹಾಡಿದ್ರೆ ಹೇಗಿರುತ್ತೆ ಅನ್ನೋದನ್ನ ನಿಮ್ ಮುಂದೆ ಹಾಡ್ತೀನಿ. ಪೂಜಿಸಲೆಂದೇ ಹೂಗಳ ತಂದೆ, ಬೋಳಿಸು ಎಂದೇ ನಿನ್ನಲಿ ಬಂದೆ, ಶೇವನು ಕೋರಿ ನಾನಿಂದೆ, ಕೆರೆಯೋ ದಾಡಿಯನು ಮುನಿಸ್ವಾಮಿ, ಕೆರೆಯೋ ದಾಡಿಯನು. ಕೆರೆದರು ಚೆನ್ನ ಕೋರೆದರು ಚೆನ್ನ, ನಿನ್ನ ಶೇವದು ಮೋರೆಗೆ ಚೆನ್ನ, ಕೆರೆದರು ಚೆನ್ನ ಕೊರೆದರು ಚೆನ್ನ, ನಿನ್ನ ಶೇವದು ಮೋರೆಗೆ ಚೆನ್ನ, ನಾನಿನ್ನ ಖಾಯಂ ಗಿರಾಕಿಯೋ ಅಣ್ಣ, ಸಿಂಗರಿಸೋ ಎನ್ನ ಮುನಿಸ್ವಾಮಿ. ಇದನ್ನ ಹಾಡ್ದ ಒಬ್ಬ ಗಿರಾಕಿ ಬಂದವನು. ಹೊಸ ಬ್ಲೇಡು ಕೆರೆಯುತ್ತಿದೆ, ಒಂದು ವಾರದ ಬಿಳಿ ಗಡ್ಡವ ಅತ್ತ ಇತ್ತ ಸುತ್ತ ಮುತ್ತ ಕೆರೆದಿದೆ, ಗಡ್ಡವ ಕರಿಗಡ್ಡವ ಬಾಟ್ಲಿನಿಂದ ಲೋಷನ್ ಜಾರಿ ಧುಮುಕುತ್ತಿದೆ, ಕೆನ್ನೆಯ ಸೇರೋ ಕಾತುರ ತೋರಿ ಗಾಳಿಯಲ್ಲಿ ವೇಗವಾಗಿ ಸಾಗುತ್ತಲಿದೆ, ಗಡ್ಡವು ಮರೆಯಾಗಿ ಓಡಿ ಕೆಂಪು ಕೆನ್ನೆಯು ಮೂಡಿ, ಮುಖವ ಒರೆಸಿ ಟವಲು ಬಿಟ್ಟು ಓಡಿದೆ. ರೂಮಿಗೆ ಬಾತ್ರೂಮಿಗೆ ಮೋದಕಸ್ತ ಚಾಮರಾಜಪೇಟೆ ತನಕ ವಿಲ್ಸನ್ ಗಾರ್ಡನ್ ಸುತ್ತ ನಮ್ಮವನ ರೂಪ ಮಹೇಶ್ವರ ತುಪ್ರ ವಿಘ್ನ ವಿನಾಶಕ ಪಾದ ನಮ್ಮತ್ತೆ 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 ನಮ್ಮವ. ಅಲ್ಲಿ ಮುಂದೆ ಕೂತಿದ್ದಾರೆ ಗಾಬರಿ ಆಗ್ಬಿಟ್ರು, ಏಯ್ ನಿಮ್ಮತ್ತೆ ನಿಮ್ಮವ ಯಾಕೆ ಬರ್ತಾರೆ ಸ್ಟೇಜ್ಗೆ ಅಂತ. ಬೇಡ ಬಿಡಪ್ಪ, ನಿಮ್ಮತ್ತೆ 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 ನಿಮ್ಮವ. ಸಂಭ್ರಮದಿಂದ ಈ ದಿನ ದಿನಗಳನ್ನ ಆಚರಣೆ ಮಾಡಿ. ಇದು ನಿಮ್ಮ ನೆನಪಿನ ಅಂಗಳದಲ್ಲಿ ಸದಾ ಶಾಶ್ವತವಾಗಿ ಇರಲಿ. ನಿಮ್ಮೆಲ್ಲರ ಭವಿಷ್ಯ ಉಜ್ವಲವಾಗಿರ್ಲಿ.
On the Kengeri campus. ಆಗೆಲ್ಲ ಅಲ್ಲಿ ನಡೆಸ್ತಾ ಇದ್ರು. ಸೊ ಆ ಕಾಲೇಜಿಗೆ ಹೋಗಿ ನಾವುಗಳು, I was a part of the cultural troupe in the college. ಅಲ್ಲಿ ಕಾಂಪಿಟೇಷನ್ಸ್ಗೆ ಹೋಗ್ ಹೋಗಿದ್ದು ನೆನಪಾಗತ್ತೆ. And after that I was a teacher, I was a lecturer in B M S Women's College and Surana College. ನಮ್ಮ ಮಕ್ಕಳನ್ನ ಅಲ್ಲಿ ಕಳಿಸ್ತಾ ಇದ್ದಿದ್ದು ನೆನಪಾಗತ್ತೆ. College fests are always very, very special, and if, uh, especially for those who are participating today and organizing this fest. ನೀವು ಕಾಲೇಜ್ ಮುಗಿದ ಮೇಲೆ ಒಂದು ಹತ್ತು ವರ್ಷ ಆದಮೇಲೆ ಇದರ ಮಹತ್ವ ಗೊತ್ತಾಗುತ್ತೆ. ನಾವು ಆ ಫೆಸ್ಟಿಗೆ ಹೋಗಿದ್ವಿ, ಅಲ್ಲಿ ಹಾಗಾಗಿತ್ತು, ಹೀಗಾಗಿತ್ತು ಅಂತ. ಸೊ ಆ ಎಲ್ಲ ಮೆಮರೀಸ್ನ ಕ್ರಿಯೇಟ್ ಮಾಡ್ಕೊಳ್ಳುವಂಥ ಗಳಿಗೆ ಇದು ನಿಮಗೆ. ಆಗ್ಲೇ ಇವತ್ತಿನ ಪ್ರೋಗ್ರಾಮ್ ಇನಾಗ್ರೇಟ್ ಮಾಡ್ತಾ ಹೇಳಿದ್ರು, ಇವತ್ತಿಂದ ಸಂಭ್ರಮ ಅಂತ ಕಾಲೇಜಲ್ಲಿ ಅಂತ. ಸೊ ಈ ಸಂಭ್ರಮ ಸದಾ ಇರಲಿ. ಅಂಡ್ ನೀವು ಎಲ್ಲ ಬೇರೆ ಬೇರೆ ಕಾಲೇಜಲ್ಲಿ, ಈಗಂತೂ ಎಲ್ಲ ಕಾಲೇಜು ಇಂಥ ಫೆಸ್ಟಿವಲ್ ಹೋಲ್ಡ್ ಮಾಡುತ್ತೆ. ನಾವು ಓದ್ತಿದ್ದಾಗ there were only two colleges for holding this kind of festival. ಒಂದು B M S engineering college Utsav ಅಂತ ಮಾಡ್ತಾ ಇದ್ರು, ಇನ್ನೊಂದು R V Engineering College. Only engineering college would afford to you know hold festivals ಅನ್ನೋದು. ಅದಕ್ಕೆ ಅನ್ಸುತ್ತೆ ಸುಮಾರಷ್ಟು ನಮ್ಮ ಫೆಟರ್ನಿಟಿಲಿ ಆರ್ಟಿಸ್ಟ್ಗಳಂತೂ, including Srinath, we have all engineers or actors, technician ಆಗಲ್ಲ. I mean, ಈ ಅನುಭವಗಳಿಗಾಗಿ ನಾವು ಕಾಲೇಜಿಗೆ ಬರಬೇಕು. ಇದು ನಮ್ಮ ವ್ಯಕ್ತಿತ್ವ ಬೆಳೆಸುತ್ತೆ. It it gives us the personality. ಇವತ್ತು ಹಾಡಿದ ಅಷ್ಟು, ಡಾನ್ಸ್ ಮಾಡಿದ ಅಷ್ಟು ಮಕ್ಕಳು ನಾಳೆ ದಿವಸ they are going to be artists and engineers.
It is a value added thing. An engineer, ಸಾವಿರಾರು ಜನ, ಇವಾಗಂತೂ ಲಕ್ಷಾಂತರ ಜನ ಇಂಜಿನಿಯರ್ಸ್ ಸಿಗ್ಬೋದು. ಆ ಲಕ್ಷಾಂತರ ಜನ ಇಂಜಿನಿಯರ್ಸ್ ಅಲ್ಲಿ ಒಬ್ಬ actor also, musician also, dancer also ಅಂತ ಅನ್ಕೊಳ್ಳೋದು makes you a better human being. Culture, what does culture give? It is not just the you know joy. Enjoy ಮಾಡೋಕ್ಕೋಸ್ಕರ ಹಾಡು ಕೇಳ್ತೀನಿ ಅದಷ್ಟೇ ಅಲ್ಲ, it will make you a better human being. ಎಮೋಷನ್ಗಳಿಗೆ, ಸೆನ್ಸಿಬಿಲಿಟೀಸ್ಗೆ ನಾವು ಪ್ರತಿಸ್ಪಂದಿಸ್ತೀವಿ. ನೀವು ಯಾವಾಗಲೂ ಕಾಪಿಟ್ಕೊಳ್ತೀರಾ ಇಡೀ ಜನ್ಮ ನಿಮ್ಗೆ. ಆರ್ ವಿ ಕಾಲೇಜಿನ ಫಸ್ಟ್, ನಮ್ಮ ಫಸ್ಟ್ ಇಯರ್ ಫಸ್ಟ್ ಅವರು ಮಾತಾಡ್ತಾ ಹೇಳಿದ್ರು, "I was there and today I am organizing" ಅಂತ. This is the growth, this is the development, this is the personality. ಇವತ್ತು ಅಲ್ಲಿ ಕೂತಿದ್ದೀರಿ, ನಾಳೆ ಬಂದಿಲ್ಲಿ ಹತ್ತಾರು ಜನದ ಮುಂದೆ ಇದನ್ನ ಹೀಗೆ ನಡೆಸ್ಕೊಂಡು ಹೋಗೋಕೆ ಒಂದು ಶಕ್ತಿ ಆಗ್ತೀರಿ. So this is what happens through culture. So culture is very, very important.
It's a great occasion to be hosting Sambram twenty-five, reflecting upon the culture which is under lot of criticism, lot of things to be taken forward. As Sundar sir was trying to explain what culture is, and therefore I call upon the student friends at lot of meetings, lot of uh, deliberations. Should we host Sambram twenty-five at R V I T M or should we move to some other venue where the space to host this event will be better one, because we are vertically very tall, horizontally very, very small, which makes us, and we are into a residential area where the neighbors are being disturbed by the D Js and concerts which we are being hosting for last few years. But still we said, right, Neil, Srividya madam impressed upon me saying, no sir, we will host it at our campus itself. Therefore, we see the day of the light, and we thank Srinath sir and Sundar sir for having graced the occasion and inaugurated the function. This is a platform where, as both the guests said, it's a platform which gives you an opportunity to work, refine the talents other than your academic talents. Engineer is there, uh, right? Engineer turned director, artist is there. Teacher turned actor is there amongst us who's addressed you. Similarly, you have so many examples, so many examples who, right? Engineers have become actors, engineers are, right, good sportsmen.
You have so many examples. For my appeal in all my student friends would be, take forward the interest which you have. It might be singing, it might be dance, it might be what all it is, right? Some of you are moving across with your cameras, right? Uh, which was being pointed out by the guest. Therefore, take forward that passion. I wish each one of you all the best. Participation is important. I know that each of the event, right, there will be only one winner or two winners. Participation is far more important than saying who won or who didn't win. Therefore, participate with spirit, have that sportsmanship in you, have that, uh, enjoy your two days. But I also call upon, please respect the boundaries and the guidelines which are being given to you, right? Because we, we have, else we'll have very tough time to handle. My appeal in my teachers would be, my students are doing extremely well, please handhold them. For two days, ensure that you are their backbones and you are trying to support them, and let's ensure that everything goes on well, right? So that the legacy is to be taken forward. I know that there is a legacy from Sambram. Let's take forward and make it most memorable. Thank you, thank you all.
ನಮ್ಮ ಹೆಮ್ಮೆಯ ಕನ್ನಡಿಗರು, ಶ್ರೇಷ್ಠ ನಟರು ನಮ್ಮೊಂದಿಗಿದ್ದಾಗ ಕನ್ನಡ ಬಿಟ್ಟು ಬೇರೆ ಯಾವುದು ಭಾಷೆ ಬರಲ್ಲ. ಬಹಳ ಒಂದು ಪ್ರೋತ್ಸಾಹ ನೀಡುವಂಥ ಒಂದು ಸೀರಿಯಲ್ಗಳು. ನನಗಿನ್ನೂ ನೆನಪಿದೆ, ವಶಿಷ್ಠ ಅವರು ಯಾವಾಗಲೂ ಹೇಳೋರು, ಅಯ್ಯೋ ಸುಡುಗಾಡು, ಅಯ್ಯೋ ಸುಡುಗಾಡು, ಅಯ್ಯೋ ಸುಡುಗಾಡು. ಇವತ್ತು ನಮ್ಮ ಕಿವಿಲೇ ಇದೆ. ಈಗಲೂ ಅಷ್ಟೇ, ಶ್ರೀರಸ್ತು ಶುಭಮಸ್ತು ಸೀರಿಯಲ್ ಬಹಳ ಅಮೋಘವಾದ ನಟನೆಯನ್ನ ನೀಡ್ತಿದ್ದಾರೆ ವಿಭಿನ್ನ ಪಾತ್ರದಲ್ಲಿ. ಇನ್ನು ಸುಂದರ್ ಅವರು, ಸುಂದರ್ ಅಂದ್ರೆ ಸ್ವಲ್ಪ ಕಷ್ಟ ಜ್ಞಾಪಿಸ್ಕೊಳ್ಳೋಕೆ, ವೀಣಾ ಸುಂದರ್ ಅಂದ್ರೆ ಸ್ವಲ್ಪ ಜ್ಞಾಪಕ ಬರುತ್ತೆ. ಸೊ ಅವರ ದಂಪತಿಗಳು ಬಹಳ ಶ್ರೇಷ್ಠ ನಟ ನಟಿಯರು. ನಟರು ಬಹಳ ಸಿಗೋದು ಬಹಳ ಕಷ್ಟ ಈಗ. ಇಂಥವರ ಮಧ್ಯೆ ನಾವಿದ್ದೇವೆ. ಈ ಸಂಭ್ರಮ ಸಂಭ್ರಮವಾಗಿ ಸಂಭ್ರಮಿಸಲಿ ಅಂತ ಹೇಳ್ತಾ, ಬಹಳಷ್ಟು ಕಷ್ಟಪಟ್ಟಿದ್ದಾರೆ ಮಕ್ಕಳು ಈ ಒಂದು ಸಂಭ್ರಮವನ್ನ ಆರ್ಗನೈಸ್ ಮಾಡೋದಕ್ಕೆ. ಆಮೇಲೆ I heard that faculty events ಇದೆ ಅಂತ. Faculty members requested to participate in more number than the students.
And let us make this event a grand success, and, and, and it should be the milestone among the cultural festivals which are happening over Bangalore, like Utsav and others. Let it be a milestone like Utsav and others. So, with best wishes to all of you, I conclude my remarks. Thank you.